ಪರಮಗುರು ಕರುಣದಿಂದ ಶಿರದ ಮೇಲೆ ಕರವನಿಡಲು ಪರುಷ ಮುಟ್ಟಿದ ಲೋಹದಂತೆ ಶರೀರ ಲಿಂಗವಾದ ಶರಣ ಉಂಟೆ ಪರಿಭವ ಗುರುಕರೋದ್ಭವ. ಪರಮಗುರು ಕರುಣದಿಂದ ಶಿರದ ಮೇಲೆ ಕರವನಿಡಲು ಪರುಷ ಮುಟ್ಟಿದ ಲೋಹದಂತೆ ಶರೀರ ಲಿಂಗವಾದ ಶರಣ ಉಂಟೆ ಪರಿಭವ ಗುರುಕರೋದ್ಭವ ತಾನಾದ ಶರಣ ಗುಂಟೆ ಪರಿಭವ. ಅಷ್ಟವರ್ಣವೇ ತನಗಂಗವಾದ ಶ್ರೇಷ್ಠ ಶರಣನು ಇಷ್ಟಲಿಂಗದಲ್ಲೇ ದೃಷ್ಟಿಯಿಟ್ಟನು. ಕಷ್ಟ ಕರ್ಮ ದುರಿತಗಳನ್ನು ನಷ್ಟ ಮಾಡಿ ಲಿಂಗದಡಿಯ ಶರಣ ಗೋಷ್ಠವಿಟ್ಟ ಲೋಕದವರ ಶರಣಗಿನ್ನ ಉಂಟೆ ಪರಿಭವ ಗುರುಕರೋದ್ಭವ ತಾನಾದ ಶರಣ ಗುಂಟೆ ಪರಿಭವ. ಅಷ್ಟವರ್ಣವೇ ತನಗಂಗವಾದ ಶ್ರೇಷ್ಠ ಶರಣನು ಇಷ್ಟಲಿಂಗದಲ್ಲಿ ದೃಷ್ಟಿಯಿಟ್ಟನು. ಕಷ್ಟ ಕರ್ಮ ದುರಿತಗಳನ್ನು ನಷ್ಟ ಮಾಡಿ ಲಿಂಗದಡಿಯ ಶರಣ ಗೋಷ್ಠ ಬಿಟ್ಟ ಲೋಕದವರ ಶರಣಗಿನ್ನ ಉಂಟೆ ಪರಿಭವ ಗುರುಕರೋದ್ಭವ ತಾನಾದ ಶರಣ ಉಂಟೆ ಪರಿಭವ. ಸಾಲು ಚಕ್ರದ ಕೀಲಗಳ ತಿಳಿದು ಮೂಲ ಪ್ರಣಮದ ಸಾಧನದೊಳು ಸುಳಿದು ಲೋಲ ವಿನೋದ ಕಾಲ ಕಟಳೆ ದೂರ ಮಾಡಿ ಬಾಲರಿಗೆ ಸೋಲದಾತ ಹಾಲ ಚಕ್ರವೀರ ಚನ್ನ ಶೀಲರೊಡೆಯ ಪಿಡಿದ ಶರಣ ಉಂಟೆ ಪರಿಭವ ಗುರುಕರೋದ್ಭವ ತಾನಾದ ಶರಣ ಗುಂಟೆ ಪರಿಭವ. ಸಾಲು ಚಕ್ರದ ಕೀಲಗಳ ತಿಳಿದು ಮೂಲ ಪ್ರಣಮದ ಸಾಧನದೊಳು ಸುಳಿದು ಲೋಲ ವಿನೋದ ಕಾಲ ಕಟ್ಟಳೆ ದೂರ ಮಾಡಿ ಬಾಲರಿಗೆ ಸೋಲದಾತ ಹಾಲ ಚಕ್ರವೀರ ಚನ್ನ ಶೀಲರೊಡೆಯ ಪಿಡಿದ ಶರಣ ಉಂಟೆ ಪರಿಭವ ಗುರುಕರೋದ್ಭವ. ಮಂಗಲಾತ್ಮಕ ಮಾ ಅನುಭವ ಪ್ರಸಂಗ ಬೋಧಕ ಗುರುಲಿಂಗ ಚರದ ಚರಣರಾಧಕ ಅಂಗಲಿಂಗವೆಂಬು ಭಯ ಪಿಂಗಿ ಸ್ವಾತ್ಮಜ್ಞಾನದೊಡನೆ ಅಂಗಲಿಂಗವೆಂಬು ಭಯ ಪಿಂಗಿ ಸ್ವಾತ್ಮಜ್ಞಾನದೊಡನೆ ಸಂಗನ ಬಸವನಾಗಿ ನರರ ಹಂಗ ನಳಿದ ಶರಣಗಿನ್ನ ಉಂಟೆ ಪರಿಭವ ಗುರುಕರೋದ್ಭವ ತಾನಾದ ಶರಣ ಗುಂಟೆ ಪರಿಭವ.
ಮಂಗಲಾತ್ಮಕ ಮಾನುಭವ ಪ್ರಸಂಗ ಬೋಧಕ ಗುರುಲಿಂಗ ಚರದ ಚರಣರಾಧಕ ಅಂಗಲಿಂಗವೆಂಬುಭಯ ಪಿಂಗಿ ಸ್ವಾತ್ಮಜ್ಞಾನದೊಡನೆ ಅಂಗಲಿಂಗವೆಂಬುಭಯ ಪಿಂಗಿ ಸ್ವಾತ್ಮಜ್ಞಾನದೊಡನೆ ಸಂಗನ ಬಸವನಾಗಿ ನರರ ಹಂಗ ನಳಿದ ಶರಣಗಿನ್ನ ಉಂಟೆ ಪರಿಭವ ಗುರು ಕರೋದ್ಭವ ತಾನಾದ ಶರಣ ಉಂಟೆ ಪರಿಭವ. ಪರಮಗುರು ಕರುಣದಿಂದ ಶಿರದ ಮೇಲೆ ಕರವನಿಡಲು ಪರುಷ ಮುಟ್ಟಿದ ಲೋಹದಂತೆ ಶರೀರಲಿಂಗವಾದ ಶರಣ ಉಂಟೆ ಪರಿಭವ ಗುರು ಕರೋದ್ಭವ.
ಈ ಹಾಡು ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ಹೆಚ್ಚು ಹೆಚ್ಚು ಇಂಥ ಹಾಡುಗಳನ್ನು ಕೇಳಬೇಕಾತಂದ್ರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡ್ರಿ ಅಂತ ಹೇಳ್ತಾ ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.